ದಸರಾ ಭೇಟಿಗೆ ಸಂದರ್ಭ ನೀವು ಭೇಟಿ ಗೋಕರ್ಣಕ್ಕೆ ಭೇಟಿ ನೀಡಿದರೆ ಏನು ಉದ್ದೇಶ ಏನಾದ್ರು ರಾಜಕೀಯ?
ಗೋಕರ್ಣದ ಭೇಟಿ ಇಲ್ಲಿ ಗೋಕರ್ಣ ಕಾಲೇಜಲ್ಲಿ ಬಡ ವಿದ್ಯಾರ್ಥಿಗಳಿಗೆ, ನಾರಾಯಣ ಗುರು ಸಂಸ್ಥೆಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದ್ದಾರೆ.
ನಾರಾಯಣಗುರು.
ಅದರ ಪ್ರಯುಕ್ತ ನಾನು ಮಂಗಳೂರಿಗೆ ಬರಬೇಕಾಯಿತು. ಬಂದ ತಕ್ಷಣ ಇಲ್ಲಿ ದಸರಾ ಕಾರ್ಯಕ್ರಮ, ಅದರಲ್ಲೂ ಸಹ ಗುರುನಾರಾಯಣರವರು ಸ್ಥಾಪನೆ ಮಾಡಿದಂಥ ಮಂದಿರವನ್ನು ದರ್ಶನ ಮಾಡೋಣ ಅಂಥೇಳಿ ಬಂದೆ. ಈ
ಈಗ janardan poojary ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಸರಿಯ ಅವರ ಆರೋಗ್ಯ ಸ್ಥಿತಿ ಸರಿ ಇಲ್ಲ, ಮುಂದಿನ ದಸರಾಕ್ಕೆ ನಾನು ಬಹುಶಃ ಇರಲಾರೆ ಅಂತ ಹೇಳಿದ್ದಾರೆ. ಅಂದ್ರೆ ಅವರ ಕೊರತೆ
janardan poojary ಅವರು ಸಮಾಜದಲ್ಲಿ ಭಾಳ ಹಿರಿಯರು, ಕರ್ನಾಟಕ ರಾಜಕಾರಣದಲ್ಲಿ ಭಾಳ ಹಿರಿಯ ಮುತ್ಸದಿ. ಅವರ ಕಳಕಳಿ, ಬಡವರ ಬಗ್ಗೆ ಅವ್ರಿಗಿದ್ದಂಥ ಕಳಕಳಿ ಮತ್ತು ಇಡೀ ರಾಷ್ಟ್ರದಲ್ಲೇ ಲೋನ್ ಮೇಳದ ಪೂಜಾರಿ ಅಂತ ಹೇಳಿ ಪ್ರಸಿದ್ಧ ಆಗಿದ್ದಂಥ janardan poojary ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದರಲ್ಲೂ ಸಹ ಬಿಲ್ಲವ ಸಮುದಾಯಕ್ಕೆ ಒಳ್ಳೆಯದಾಗಲಿ ಅಂಥೇಳಿ ಭಾಳ ಕೆಲಸಗಳನ್ನು ಮಾಡಿದ್ದಾರೆ. ಅದರಲ್ಲೂ ಸಹ ಬಡವ್ರಿಗೆ ಒಳ್ಳೆಯದಾಗಲಿ ಅಂಥೇಳಿ ಆರ್ಥಿಕವಾಗಿ ಅವರು ಪ್ರಬಲರಾಗಬೇಕು ಅಂತೇಳಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಸಹ ಮಾಡಿದ್ದಾರೆ. ಮತ್ತು ಸಮಾಜದಲ್ಲಿ ಇದ್ದಂಥ ಕೆಲವು ಲೋಪದೋಷಗಳನ್ನೆಲ್ಲ ಸರಿ ಮಾಡಿ ಸಮಾಜದವರು ಎಲ್ಲರೂ ಸಹ ವಿದ್ಯಾವಂತರಾಗಬೇಕು, ವಿದ್ಯಾವಂತರಾಗಿ ಸ್ವತಂತ್ರರಾಗಬೇಕು ಅಂತೇಳಿ ಗುರುನಾರಾಯಣರವರ ಏನು ಒಂದು ಮಂತ್ರವನ್ನಿತ್ತು ಅದನ್ನು ಆದಷ್ಟು ಪ್ರಚಾರ ಪ್ರಸಾರವನ್ನು ಮಾಡಿ ಜನರಲ್ಲಿ ಒಂದು ಸಾಮಾಜಿಕ ಕಳಕಳಿ ಮತ್ತು ಸಾಮಾಜಿಕ ಕ್ರಾಂತಿಯನ್ನು ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಮತ್ತು janardan poojary ಅವರು ಈಗ ಎಲ್ಲ ಸಮುದಾಯದ ಎಲ್ಲ ಹಿರಿಯರನ್ನು ಸಹ ಒಂದು ಮಾಡಿ ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಒಂದು ಹೆಜ್ಜೆಯನ್ನು ಇಟ್ಟಿದ್ದರು. ಅದನ್ನು ಮುಂದುವರ್ಸ್ಕೊಂಡು ಹೋಗೋಕ್ಕೆ ಭಾಳಷ್ಟು ಜನ ಹಿರಿಯರಿದ್ದಾರೆ, ಮುಂದುವರ್ಸ್ಕೊಂಡು ಹೋಗ್ತಾರೆ.
ರಾಜಕೀಯ ಶೂನ್ಯತೆ ಆವರಿಸಿದೆ, ಸೊ ಅದನ್ನು ಫಿಲ್ ಮಾಡಲಿಕ್ಕೆ ನೀವು
ಇಲ್ಲ, ರಾಜಕೀಯ ಶೂನ್ಯತೆಗೆ ನಾನು ಈಗಾಗಲೇ MP ಇದ್ದೀನಿ, ಅದರಿಂದ ಏನು ತೊಂದರೆ ಇಲ್ಲ. ಈ ದಕ್ಷಿಣ ಕನ್ನಡ ಜಿಲ್ಲೆ ಅದರಲ್ಲೂ ಸಹ ಇಲ್ಲಿ ಭಾಳಷ್ಟು ಜನ ಹಿಂದುಳಿದ ವರ್ಗದವರು ಇರ್ತಕ್ಕಂಥ ಈ ಒಂದು ಕರಾವಳಿ ಪ್ರದೇಶದಲ್ಲಿ ಶಾಂತಿ ನೆಮ್ಮದಿಗೆ ಹೆಸರುವಾಸಿಯಾದಂಥ ಈ ಜಿಲ್ಲೆ ಆ ಶಾಂತಿ ನೆಮ್ಮದಿಯನ್ನು ಕಾಪಾಡ್ಕೊಂಡು ಹೋಗಬೇಕು ಅಂತೇಳಿ ಪದೇ ಪದೇ ಬರ್ತಾ ಇರ್ತೀನಿ ವಿನಃ ರಾಜಕೀಯ ಈಗಾಗಲೇ ನಾನು ಸುಮಾರು 43 ವರ್ಷ ಆಯಿತು ರಾಜಕಾರಣದಲ್ಲಿ. ಈಗಾಗಲೇ
ಈ ಕಾನ್ಸ್ಟಿಟ್ಯೂನ್ಸಿಗೆ ಸೀರಿಯಸ್ಲಿ ಕಂಟೆಂಡರ
ನಾನು ಈಗಾಗಲೇ MP ಇದ್ದೀನಿ, ರಾಜ್ಯಸಭಾ MP. ಮುಂದೆ ಬರೋ ಸಂದರ್ಭದಲ್ಲಿ ಸೋನಿಯಾ ಗಾಂಧಿಯವರು ನಮ್ಮ ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡುತ್ತೆ ಇಲ್ಲಿ ಯಾರು ನಿಲ್ಲಬೇಕು ಯಾರು ನಿಲ್ಲಬಾರ್ದು ಅಂತ. ಇಲ್ಲಿ ತನಕ ಏನು janardan poojary ಅವರು ಮಾಡಿದರು ಅದನ್ನು ಸಮಾಜದವರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸಹ ಮುಂದೆ ಒರೆಸ್ಕೊಂಡು ಹೋಗಬೇಕಾಗತ್ತೆ.
ರಾಜಕೀಯವಾಗಿ ನಾಲ್ಕೈದು ಬಾರಿ ಸೋತದ್ದು ಕಾಂಗ್ರೆಸ್ನ ಒಳಜಗಳಿಂದಲೇ ಹೊರತು ಬಿಜೆಪಿಯ ಇದರಿಂದಲ್ಲ ಅಂತ ಹೇಳಿ ಒಂದು ಭಾವನೆ ಇದೆ.
janardan poojary ಅವರು ಸೋತಿರ್ತಕ್ಕಂಥದ್ದು ನೋಡಿದ್ರೆ ಇದು ಸಾಮಾಜಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಒಬ್ಬ ಭ್ರಷ್ಟರಹಿತ, ಅಂದರೆ ಯಾರು ಯಾವುದೇ ರೀತಿಯ ಭ್ರಷ್ಟಾಚಾರಕ್ಕೆ ಒಳಗಾಗದೇ ಇದ್ದಂಥ ಒಬ್ಬ ಮಹಾನ್ ನಾಯಕನ ಸೋಲ್ಸೋದು ನೋಡಿದ್ರೆ ವಿಪರ್ಯಾಸ ಅಂತ ಹೇಳ್ಬೋದು. ಯಾಕಂದರೆ ಇಡೀ ರಾಷ್ಟ್ರದಲ್ಲಿ ಯಾವುದೇ ರಾಜಕಾರಣಿ ಅಂತ ತೆಗೆದುಕೊಂಡ್ರೆ ಎಲ್ಲಾದರೂ ಒಂದು ಭ್ರಷ್ಟಾಚಾರದ ಆರೋಪ ಇರುತ್ತೆ. janardan poojary ಅವರು ಆರ್ಥಿಕ ಮಂತ್ರಿ ಆಗಿದ್ದು, ಹಣಕಾಸಿನ ಮಂತ್ರಿ ಆಗಿ ಕೂಡ ಯಾವುದೇ ಆರೋಪ ಇಲ್ಲದೆ ಹೊರಗಡೆ ಬಂದಿರೋದು ನೋಡಿದಾಗ ಎಲ್ರಿಗೂ ಸಹ ಆಶ್ಚರ್ಯ. ಅಂಥವರು ಸಹ ಸೋತಿದ್ದಾರೆ ಅಂತ ಹೇಳಿದ್ರೆ ಇದು ದುರ್ದೈವ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ವಿಪರ್ಯಾಸ ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ವಿಪರ್ಯಾಸ ಅಂತ ಹೇಳಿದ್ರಿ, ಸರಿಪಡಿಸ್ಲಿಕ್ಕೆ ಏನಾದ್ರು ಅಂದ್ರೆ ಕಾಂಗ್ರೆಸ್ ಒಳಗಿನ ಭಿನ್ನ
ಕಾಂಗ್ರೆಸ್ ಒಳಗಡೆ ನೋಡಿ, ರಾಜಕಾರಣದಲ್ಲಿ ಯಾರಾದರೂ ಒಳ್ಳೇದು ಮಾಡ್ತಾರೆ ಅಂದಾಗ ಅವ್ರಿಗೆ ಭಾಳ ವಿರೋಧಿಗಳಿರ್ತಾರೆ, ಯಾರು ಫಲಾನುಭವಿಗಳಿರ್ತಾರೆ, ಯಾರು ಕೆಲವು ಸಹಾಯಗಳನ್ನು ಪಡ್ಕೊಂಡಿರ್ತಾರೆ, ಅವರೆಲ್ಲ ಮುಂದೆ ನಿಂತು ಮಾಡಬೇಕಾಗತ್ತೆ. ಪೂಜಾರಿ ಅವರೇ ನಿಂತೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಅವ್ರ ಕೈಯಲ್ಲಿ ಆದಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ನಿಸ್ವಾರ್ಥ ಭಾವನೆಯಿಂದನೂ ಸಹ ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಸಹ ಒಂದಾಗಿ ಕೆಲಸ ಮಾಡಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಳ್ಳೇದಾಗುತ್ತೆ.
ಭೇಟಿ ರುಟೀನ್ ಮುಂದುವರಿತದ?
ನಾನು ಪ್ರತಿ ವರ್ಷ ಬರ್ತಾ ಇರ್ತೀನಿ, ಎಲ್ಲೂ ನಾನು ಪ್ರಚಾರ ತೆಗೆದುಕೊಳ್ಳೋದಿಲ್ಲ. ಇಲ್ಲಿ ನನ್ನ ಇಡೀ ಕುಟುಂಬದವರೆಲ್ಲ ಇಲ್ಲೇ ಇದ್ದಾರೆ, ನನ್ನ ಚಿಕ್ಕಮ್ಮ ಎಲ್ಲರೂ ಸಹ ಇಲ್ಲೇ ಇದ್ದವರು. ಆದ್ದರಿಂದ ಬರ್ತಾ ಇರ್ತೀನಿ, ಪ್ರಚಾರ ಎಲ್ಲೂ ತಗೊಳ್ಳೋದಿಲ್ಲ. ಈಗ ದೇವಸ್ಥಾನಕ್ಕೆ ಬಂದೆ ಅಂತೇಳಿ ಬಂದೆ.
ಪೊಲಿಟಿಕಲಿ ಕೂಡ ಆಕ್ಟಿವ್ ಕೋಸ್ಟಲ್ ಅಲ್ಲ, ರಾಷ್ಟ್ರದಲ್ಲಿ ಇದ್ದೀರಿ, ಕೋಸ್ಟಲ್.
ಪೊಲಿಟಿಕಲ್ ನಾನು ಇಡೀ ರಾಷ್ಟ್ರದಲ್ಲಿ ಆ್ಯಕ್ಟಿವ್ ಇದ್ದೀನಿ. ಹಾಂ, ಈಗ ಕೋಸ್ಟಲಲ್ಲಿ ಈಗ ಭಟ್ಕಳಿಗೆ ಹೋಗ್ತಾ ಇದ್ದೀನಿ ಸಾಯಂಕಾಲ. ಹೋದ ವಾರ ಚಿಕ್ಕಮಂಗ್ಳೂರಲ್ಲಿದ್ದೆ. ಆ್ಯಕ್ಟಿವ್ ಆಗಿರ್ತೀನಿ. Thank you. ಇದನ್ನು ಪ್ರೊಸೆಷನ್ ಮಾಡಿಸ್ತೀರಾ?
ಎಲ್ಲ 30ಗೆ ಟಿಲ್ ಮಾರ್ನಿಂಗ್ ಎಮರ್ಷನ್ ಕೆರೆಯಲ್ಲಿ.
ಗೋಕರ್ಣನಾಥೇಶ್ವರ ದೇವರ ಸನ್ನಿಧಾನದಲ್ಲಿ ನವರಾತ್ರಿಯ ಪಂಚಕ ಕಾಲದ ದೇವರ ಅನುಗ್ರಹ ಮಾಡಿ ದೇವರ ಅನುಗ್ರಹ ಆಶೀರ್ವಾದ ಪ್ರಕಾರವಾಗಿ ಉನ್ನತ ವೈಯಕ್ತಿಕವಾಗಿ ಉನ್ನತವಾದ ಸ್ಥಾನಮಾನ ಪಡೆದುಕೊಂಡು ಭಗವಂತ ಅನುಗ್ರಹಿಸಿ.
ಯಾರು ಬರ್ತಾರೆ?